ಮೀಟಿಂಗು ಮಾಡಿದ್ರಿ, ಮೀಟಿಂಗಲ್ಲಿ ಎಷ್ಟು ಅಪ್ಲಿಕೇಶನ್ ಬಂದವು ಮತ್ತು ಯಾರ್ಯಾರ ಹೆಸರು ಕಳಿಸಿರಿ ಅಂತ? ನೀವು ಮೂವತ್ತೊಂದು ಲಾಸ್ಟ್ ಇರ್ತದೆ ಕಳ್ಸೋದು.
ಸುಮಾರು ಹೌದು, ಕಳಿಸಿದ್ದೀವಿ ಈಗಾಗಲೇ. ಆದರೆ ಅವೆಲ್ಲ ಗೌಪ್ಯವಾಗಿ ಇಟ್ಕೊಳ್ಬೇಕಾಗತ್ತೆ, ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಎಷ್ಟು ಜನ ಆಕಾಂಕ್ಷಿಗಳಿದ್ರು ಎಲ್ಲರದ್ದು ಪಟ್ಟಿ ಮಾಡಿ ಕಳಿಸಿದ್ದೀವಿ. ಸೊ ಇನ್ಮೇಲೆ ನಾಳೆ ಹತ್ತನೇ ತಾರೀಕು ಮೀಟಿಂಗ್ ಕರೆದಿದ್ದಾರೆ. ಸೊ ಜಿಲ್ಲೆಯ ಎಲ್ಲ ಮುಖಂಡರನ್ನ ಕರ್ಕೊಂಡು ಮತ್ತೆ ನಾವು ಇನ್ನೂ ಅಂದರೆ ಸೆಕೆಂಡ್ ಹಂತಕ್ಕೆ ನಾವು ಹೋಗ್ತಾ ಇದ್ದೀವಿ.
ಮೇಡಮ್, ಎಷ್ಟು ಜನ ಒಟ್ಟು ಅರ್ಜಿ ಹಾಕಿದ್ರು ಸಂಖ್ಯೆ?
ಇದ್ದಾರೆ, ಸುಮಾರು ಜನ ಇದ್ದಾರೆ. ಅದರಲ್ಲಿ ಒಂದು ಹತ್ತು ಹನ್ನೆರಡು ಜನ ಸೀರಿಯಸ್ ಇದ್ದಾರೆ. ಅದರಲ್ಲಿ ಮತ್ತು ಅಳೆದು ತೂಗಿ ಕೆಲವು ಇದನ್ನು ಮಾಡಿದ್ದೀವಿ.
ಮೇಡಮ್, ಅರ್ಜಿ ಹಾಕಿದವ್ರಿಗೆ ಸೀಟ್ ಟಿಕೆಟ್ ಕೊಡೋದು ಕನ್ಫರ್ಮ್ ಅಥವಾ ಬೇರೆ ಪಕ್ಷದ ಬಂದವರಿಗೂ ಕೊಡೋದು ಏನೋ ಚಾನ್ಸಸ್ ಹೇಗೆ?
ಪಕ್ಷ ಬಿಟ್ಟು ಬರೋರಿಗೆ ಏನು?
ನೋಡಿ, ಈಗ ಯಾರು ನಿಲ್ತೀನಿ ಅಂತ ಅರ್ಜಿ ಕೇಳಿದ್ವಿ ನಾವು. ಸೊ ಅರ್ಜಿ ಕೊಟ್ಟಿದ್ದಾರೆ. ಮತ್ತು ಅರ್ಜಿ ಹಾಕಿದವ್ರಿಗೇ ಕೊಡಬೇಕಲ್ಲ.
ಅಲ್ಲ, ಈಗ ಮುಂಚೆ ಕೂಡ ಅದೇ ರೀತಿ ಆಗಿತ್ತು ನಮ್ಮ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ.
ನೋಡಿ, ಎಕ್ಸೆಪ್ಷನಲ್ ಕೇಸ್ಗಳಿರ್ತವೆ, ಏನು ಮಾಡಲಿಕ್ಕೆ ಆಗೋದಿಲ್ಲ ರಾಜಕಾರಣದಲ್ಲಿ. ಆದರೆ ಈಗ ಅಧ್ಯಕ್ಷರು ಹೇಳಿದ ಹಾಗೆ ನಾವೆಲ್ಲ ಕಡೆ ಹೋಗಿ ಜಿಲ್ಲಾವಾರು ನಾವು ಕಲೆಕ್ಟ್ ಮಾಡಿದ್ದೀವಿ. ಯಾರು ಅರ್ಜಿ ಕೊಟ್ಟಿದ್ದಾರೆ ಅವರೆಲ್ಲ ಕನ್ಸಿಡರ್ ಮಾಡ್ತೀವಿ.
ಮೇಡಮ್, ಮುನೇನಕೊಪ್ಪ ಅವ್ರು ಏನೋ ಕಾಂಗ್ರೆಸ್ಸಿಗೆ ಬರ್ತಾರೆ, ಲೋಕಸಭೆ ಟಿಕೆಟ್ ಅವ್ರಿಗೆ ಕೊಡ್ಬೋದು ಅಂತ ಏನೋ ಒಂದು ಮಾತುಗಳು ಕೇಳಿ ಬರ್ತೈತೆ. ಲಾಡೋರು ಕೂಡ ಅಂದರು ಬಂದೇ ಬರ್ತಾರೆ ಅವರು ಅಂತ ಹೇಳ್ತಾ ಇದ್ದಾರೆ.
ಬಂದರೆ ಸ್ವಾಗತ ಮಾಡ್ತೀವಿ, ಬಟ್ ಅವ್ರಿಗೆ ಟಿಕೆಟ್ ಕೊಡೋ ವಿಚಾರ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.